Dakshina Kannada ಜಿಲ್ಲಾದ್ಯಂತ ಮಳೆ ಮುಂದುವರೆದಿದೆ. ಅದರ ಜೊತೆಗೆ ಪಶ್ಚಿಮ ಘಟ್ಟದಲ್ಲೂ ನಿರಂತರ ಮಳೆ ಆಗ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲೂ ಹೆಚ್ಚಿನ ಮಳೆ ಆಗ್ತಾ ಇದೆ. ಹೀಗಾಗಿ ಎಲ್ಲ ಕಡೆಗಳಲ್ಲಿ ನೀರು ನುಗ್ಗಿ ಬರ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಜೀವನದಿಗ ನದಿಗಳೆಲ್ಲ ತುಂಬಿ ಹರಿತಾ ಇದೆ. ನಾವೀಗ ಇರುವಂಥದ್ದು ನಂದಿನಿ ನದಿಯ ತಟದಲ್ಲಿದ್ದೇವೆ. ಕಟೀಲಿನಿಂದ ಹರಿದು ಬರುವಂಥ ನಂದಿನಿ ನದಿ ಏನಿದೆ, ಇದು ಸಮುದ್ರ ಸೇರ್ಲಿಕ್ಕೆ ಬರ್ತಾ ಇರುವ ಸಂದರ್ಭದಲ್ಲಿ ಸಾಕಷ್ಟು ವೇಗವನ್ನು ಪಡ್ಕೊಂಡಿದೆ. ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಸ ನದಿಗೆ ನೀರು ಬರ್ತಾ ಇದೆ. ಇದು ಪಶ್ಚಿಮ ಘಟ್ಟದಲ್ಲಿ ಸುರಿದ ಮಳೆ ಜೊತೆಗೆ ಇಡೀ ಜಿಲ್ಲಾದ್ಯಂತ ಸುರಿದ ಮಳೆಯ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನದಿಗೆ ನೀರು ಸೇರ್ತಾ ಇದೆ. ಈಗಾಗಲೇ ನಾವು ಗಮನಿಸಬಹುದು, ಇದು ಮಣ್ಣು ಮಿಶ್ರಿತ ನೀರಾಗಿರುವಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಳೆ ಆದರೆ ನೆರೆ ಭೀತಿಯು ಎದುರಾಗುತ್ತೆ. ಹಾಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ಬರುವಂಥ ನದಿ ನೀರನ್ನು ನಾವು ಗಮನಿಸಬಹುದು. ಇದು ಬೇರೆ ಬೇರೆ ಭಾಗದಿಂದ ನಂದಿನಿ ನದಿಗೆ ಸೇರ್ಲಿಕ್ಕೆ ನೀರು ಬರ್ತಾ ಇರುವಂಥದ್ದು. ಅದು ಸುತ್ತಮುತ್ತಲಿನ ಕೆಲವೊಂದು ಪ್ರದೇಶಗಳಿಂದ ನೀರು ಅದು ಸಣ್ಣ ಸಣ್ಣ ಕಿರು ಸೇತುವೆಗಳ ಮೂಲಕ ಬರುವಂಥದ್ದು, ಕಿರು ಅಣೆಕಟ್ಟೆಗಳ ಮೂಲಕ ಬರುವಂಥದ್ದು ಎಲ್ಲವೂ ಬಂದು ಈಗ ನಂದಿನಿ ನದಿಗೆ ಸೇರ್ತಾ ಇದೆ. ಹೀಗಾಗಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುವಂಥ ಭೀತಿಯೂ ಎದುರಾಗಿದೆ. ಈ ನದಿಯ ಸಮೀಪದಲ್ಲಿರುವಂಥ ಕೆಲವೊಂದು ತಗ್ಗು ಪ್ರದೇಶಗಳನ್ನು ಗಮನಿಸಿದರೆ ಈಗಾಗಲೇ ಕೆಲವೊಂದು ತಗ್ಗು ಪ್ರದೇಶಗಳಿಗೂ ನೀರು ನುಗ್ಗಿದೆ. ಹಾಗಾಗಿ ಆ ಭಾಗದಲ್ಲಿರುವಂಥ ಮನೆಯ ಜ ಜನರಿಗೆ ಆತಂಕ ಎದುರಾಗಿದೆ. ಕೆಲವೊಂದು ತಗ್ಗು ಪ್ರದೇಶಗಳಲ್ಲೇ ಸಾಕಷ್ಟು ಮನೆಗಳಿದೆ. ಇಲ್ಲೂ ಗಮನಿಸುವುದಾದರೆ ಸಾಕಷ್ಟು ಮನೆಗಳು ತಗ್ಗು ಪ್ರದೇಶದಲ್ಲೇ ಇದೆ. ನದಿಗೆ ಸಮೀಪದಲ್ಲೇ ಮನೆ ಮನೆ ಇರೋದ್ರಿಂದ ಆ ಮನೆಗಳಿಗೂ ಮುಂದಿನ ದಿನಗಳಲ್ಲಿ ನೀರು ನುಗ್ಗು ನುಗ್ಗುವಂಥ ಭೀತಿ ಇದೆ. ನಿರಂತರವಾಗಿ ಮಳೆ ಆಗ್ತಾ ಇದೆ. ಇನ್ನೂ ಎರಡು ದಿನಗಳ ಕಾಲ ನಿರಂತರವಾಗಿ ಭಾರಿ ಮಳೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಹಾಗಾಗಿ ಮತ್ತಷ್ಟು ಮಳೆ ಆದರೆ ಈ ಪ್ರದೇಶದಲ್ಲಿರುವಂಥ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗು ನುಗ್ಗುವಂಥ ಭೀತಿ ಇದೆ. ಈಗಾಗಲೇ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಕೊಟ್ಟಿದೆ, ನದಿ ಪಾತ್ರದಲ್ಲಿರುವಂಥ ಜನರು ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು. ಹಾಗಾಗಿ ಕೆಲವೊಂದು ಕಡೆಗಳಲ್ಲಿ ಮತ್ತಷ್ಟು ಮಳೆ ಹೆಚ್ಚಾದರೆ, ಮತ್ತಷ್ಟು ನೆರೆಯ ಭೀತಿ ಎದುರಾದರೆ ಆ ಆ ಪ್ರದೇಶದಲ್ಲಿರುವಂಥ ಜನರು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಆಗಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಳೆ ಬರುವ ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಆತಂಕದ ಆತಂಕದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕ್ಯಾಮ್ರಾಮ್ಯಾನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.